ವೀಕ್ಷಕರೇ ನಮಸ್ಕಾರ. ರೇಣುಕಾ ಅಥವಾ Yellamma ಹಿಂದೂ ಧರ್ಮದ ದೇವತೆಯಾಗಿದ್ದಾಳೆ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಪೂಜಿಸಲಾಗುವ ಈ ದೇವತೆಯು ಕಾಳಿಯ ಸ್ವರೂಪವೆಂದು ಭಾವಿಸಲಾಗುತ್ತದೆ. ಶ್ರೀ ರೇಣುಕಾ Yellamma ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುತ್ತದೆ. Yellamma ದಕ್ಷಿಣ ಭಾರತದ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ಪೋಷಕ ದೇವತೆಯಾಗಿದ್ದಾಳೆ. ಆಕೆಯ ಭಕ್ತರು ಅವಳನ್ನು ವಿಶ್ವದ ತಾಯಿ ಅಥವಾ ಜಗದಂಬ ಎಂದು ಗೌರವಿಸುತ್ತಾರೆ. Renuka devi ಮಹಾರಾಷ್ಟ್ರದ ವಿದರ್ಭ ಪ್ರದೇಶದ ರಾಜನ ಮಗಳಾಗಿದ್ದಾಳೆ. ಕೃತಯುಗದಲ್ಲಿ ಪಾರ್ವತಿ ದೇವಿಯ ಅವತಾರವೆಂದು ನಂಬಲಾಗಿದೆ. ಪ್ರಶ್ನೆಜಿತ್ ಮಹಾರಾಷ್ಟ್ರದ ವಿದರ್ಭ ಪ್ರದೇಶದ ಪ್ರಸ್ತುತ ಸ್ಥಳವನ್ನು ಆಳುವ ಸೂರ್ಯವಂಶ ಇಕ್ಷ್ವಾಕು ರಾಜವಂಶದ ದೊರೆ. ಈ ರಾಜನು ತನ್ನ ಶ್ರೇಷ್ಠತೆಗೆ ಹೆಸರುವಾಸಿಯಾಗಿದ್ದನು. ಆದರೆ 3 ಹೆಂಡತಿಯರನ್ನು ಪಡೆದ ನಂತರವೂ ಅವನು ಮಕ್ಕಳಿಲ್ಲದವನಾಗಿದ್ದನು. ಇದು ರಾಜನಿಗೆ ಅತೃಪ್ತಿ ತಂದಿತು. ಅವರ ಆಸ್ಥಾನದಿಂದ ಪುರೋಹಿತರ ಸಲಹೆ ಮೇರೆಗೆ ಅವರು ಸಂತತಿಗಾಗಿ ಪವಿತ್ರ ಅಗ್ನಿ ಆಚರಣೆಯನ್ನು ಮಾಡಿದರು. ಬೆಂಕಿಯ ಜ್ವಾಲೆಯಿಂದ ಚಿನ್ನದಂತೆ ಹೊಳೆಯುವ ಮಗು ವಿಕಸನಗೊಂಡಿತು. ರಾಜನು ತುಂಬಾ ಸಂತೋಷಪಟ್ಟನು ಹಾಗೂ ಮಗುವನ್ನು ದುರ್ಗಾದೇವಿಯು ತನಗೆ ನೀಡಿದ ವರವೆಂದು ಭಾವಿಸಿದನು. ಹೆಣ್ಣಿನ ಗರ್ಭದಿಂದ ಮಗು ಜನಿಸಿದ ಕಾರಣ ಆಕೆಯನ್ನು ಅಯೋನಿಜ ಎಂದು ಕರೆಯುತ್ತಾರೆ. ಹಾಗೂ ರಾಜ ಆಕೆಗೆ ರೇಣುಕಾ ಎಂದು ಹೆಸರಿಟ್ಟರು. ಅವಳು ಬೆಂಕಿಯಿಂದ ಹುಟ್ಟಿದವಳಾಗಿದ್ದರಿಂದ ಅಗ್ನಿಜ ಎಂದು ಹೊಗಳಲ್ಪಟ್ಟರು. ಬಾಲ್ಯದಿಂದಲೂ ರೇಣುಕಾ ಆಧ್ಯಾತ್ಮಿಕವಾಗಿ ಮುಂದುವರಿದಳು. ಅವಳು ಪ್ರತಿಯೊಂದು ಕಲೆಯನ್ನು ಕಲಿತಿದ್ದಳು. ರೇಣುಕಾದೇವಿಯು 8 ವರ್ಷ ವಯಸ್ಸಲ್ಲಿದ್ದಾಗ ರಾಜನು ಅಗಸ್ತ್ಯ ಮುನಿಗಳ ಸೂಚನೆಯಂತೆ ಮಗಳನ್ನು ಜಮದಗ್ನಿ ಮಹರ್ಷಿಗಳಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ದಂಪತಿಗಳಿಬ್ಬರು ರಾಮಶೃಂಗ ಪರ್ವತದಲ್ಲಿ ವಾಸಿಸುತ್ತಾರೆ. ಪತಿವ್ರತೆಯಾದ ರೇಣುಕಾದೇವಿಯು ಗಂಡನಿಗೆ ಎಲ್ಲಾ ರೀತಿಯ ಸೇವೆಯನ್ನು ಮಾಡುತ್ತಿರುತ್ತಾಳೆ. ಮುಂಜಾನೆ ಎದ್ದು ಅಲ್ಲೇ ಇದ್ದ ಮಲಪಹರಿ ಎಂಬ ನದಿಯಲ್ಲಿ ಸ್ನಾನ ಮಾಡಿ ಮಣ್ಣಿನಿಂದ ಒಂದು ಬಿಂದಿಗೆ ಮಾಡಿ ಒಂದು ಹಾವನ್ನು ಸಿಂಬಿಯನ್ನಾಗಿ ಮಾಡಿಕೊಂಡು ನೀರು ಹೊತ್ತು ಮನೆಗೆ ತರುತ್ತಿರುತ್ತಾಳೆ. ಒಂದು ದಿನ ರೇಣುಕಾದೇವಿಯು ನದಿಗೆ ನೀರನ್ನು ತರಲು ಹೋದಾಗ ಅಲ್ಲಿ ನೀರಲ್ಲಿ ಆಟವಾಡುತ್ತಿದ್ದ ಗಂಧರ್ವರನ್ನು ಅವರ ಆಟವನ್ನು ನೋಡಿ ಮೈಮರೆಯುತ್ತಾಳೆ. ಮನೆಗೆ ನೀರಿಲ್ಲದೆ ತೆರಳುತ್ತಾಳೆ. ಇದನ್ನು ಕಂಡ ಜಮದಗ್ನಿ ಮಹರ್ಷಿ ಕೋಪಗೊಂಡು ರೇಣುಕಾದೇವಿಯನ್ನು ಮನೆಯಿಂದ ಹೊರಗೆ ಕಳಿಸುತ್ತಾರೆ. ರೇಣುಕಾದೇವಿಯು ತಪಸ್ಸಿಗೆ 3 ದಿನ ಕೂರುತ್ತಾಳೆ. ಏಕನಾಥ ಮತ್ತು ಜೋಗೀಶ್ವರ ಎಂಬುವರು ಬಂದು 3 ದಿನದಲ್ಲಿ ಗಂಡನನ್ನು ಒಲಿಸಿಕೊಳ್ಳುವ ಪ್ರತಿಯನ್ನು ಹೇಳಿಕೊಡುತ್ತಾರೆ. ಅದನ್ನು ಮಾಡಿ ರೇಣುಕಾದೇವಿ 4ನೇ ದಿನ ಮನೆಗೆ ಹಿಂತಿರುಗುತ್ತಾಳೆ. ಆದರೆ ಕೋಪ ಆರದ ಜಮದಗ್ನಿ ಮಹರ್ಷಿಗಳು ಪರಶುರಾಮರನ್ನು ಕರೆದು ತಾಯಿಯ ತಲೆಯನ್ನು ಕಡಿದು ಹಾಕಲು ಹೇಳುತ್ತಾರೆ. ತಂದೆಯ ಮಾತನ್ನು ಪರಿಪಾಲಿಸಲು ಪರಶುರಾಮ ಆಯುಧವನ್ನು ಎತ್ತಿದಾಗ ರೇಣುಕಾದೇವಿಯು ಅಲ್ಲಿಂದ ತಪ್ಪಿಸಿಕೊಂಡು Yellamma ಎಂಬ ಹೆಂಗಸಿನ ಮನೆಯಲ್ಲಿ ಮರೆಮಾಚಿಕೊಳ್ಳುತ್ತಾಳೆ. ಆದರೆ ಪರಶುರಾಮ ತಾಯಿಯನ್ನು ಹಿಂಬಾಲಿಸಿ ತಾಯಿಯ ತಲೆ ಕಡಿದು ಹಾಕಲು ಹೋಗಿ Yellamma ನ ತಲೆಯನ್ನು ಹಾಗೂ ತಾಯಿಯ ತಲೆಯನ್ನು ಕಡಿದು ಹಾಕುತ್ತಾನೆ. ಪಿತೃವಾಕ್ಯ ಪರಿಪಾಲನೆಗಾಗಿ ಜಮದಗ್ನಿ ಮಹರ್ಷಿಯು ಪರಶುರಾಮರನ್ನು ಮೆಚ್ಚಿ ವರವನ್ನು ಕೇಳಲು ಹೇಳುತ್ತಾರೆ. ಅದಕ್ಕೆ ಪರಶುರಾಮ ತನ್ನ ತಾಯಿಯನ್ನು ಬದುಕಿಸಿಕೊಡುವುದಾಗಿ ಕೇಳುತ್ತಾನೆ. ಜಮದಗ್ನಿ ಮಹರ್ಷಿ ಒಂದು ನೀರನ್ನು ಕೊಟ್ಟು ಅದನ್ನು ತನ್ನ ತಾಯಿಯ ದೇಹದ ಮೇಲೆ ಚಿಮುಕಿಸಿ ಬದುಕಿಸಿಕೊಳ್ಳಲು ಹೇಳುತ್ತಾನೆ. ಆದರೆ ಪರಶುರಾಮ ಆತುರದಲ್ಲಿ Yellamma ನ ತಲೆಯನ್ನು ತನ್ನ ತಾಯಿಯ ದೇಹಕ್ಕೆ ಜೋಡಿಸಿ ಬದುಕಿಸುತ್ತಾನೆ. ಹೀಗಾಗಿ ಈಗಲೂ ಕೂಡ ರೇಣುಕಾದೇವಿಯನ್ನು Yellamma ದೇವಿ ಎಂದು, ಶ್ರೀ Yellamma ದೇವಿ ಎಂದು ದೇವಸ್ಥಾನದಲ್ಲಿ ಪೂಜಿಸುತ್ತಾರೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.